Hi, hello everyone. ನಾನಿವತ್ತೊಂದು ಸ್ಟೋರಿ ಹೇಳಬೇಕು ಅಂದ್ಕೊಂಡಿದ್ದೀನಿ, ಒಂದು ರಾಜನ ಕಾಲದ ಸ್ಟೋರಿ. ಒಂದು ಊರಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಲವ್ ಮ್ಯಾರೇಜ್ ಮಾಡ್ಕೋತಾನೆ, ಪ್ರೀತಿ ಮಾಡಿ ಮದುವೆ ಆಗ್ತಾರೆ. ತುಂಬ ಒಳ್ಳೆ ಜೋಡಿ, ಇಬ್ಬರು ಚೆನ್ನಾಗಿರ್ತಾರೆ, ಪ್ರೀತಿಯಿಂದ ಇರ್ತಾರೆ. ಇಡೀ ಊರೇ ಅವ್ರ ಬಗ್ಗೆ ಮಾತಾಡ್ಕೋತಾರೆ, ತುಂಬ ಚೆನ್ನಾಗಿರೋ ಜೋಡಿ, ತುಂಬ ಚೆನ್ನಾಗಿರೋ ಜೋಡಿ. ಆ ಊರಲ್ಲಿರೋ ರಾಜನೂ ಅಷ್ಟೇ ಅನ್ಕೊಂಡಿರ್ತಾನೆ, ಇವ್ರು ತುಂಬ ಒಳ್ಳೆ ಚೆನ್ನಾಗಿರೋ ಜೋಡಿ ಅಂತ. ಅವ್ರದ್ದೇನಂದ್ರೆ ಮಿಸಾಲ್ ಬಂದ್ಬಿಟ್ಟು, ಅವ್ರ ಮನೆ ಮೇಲೆ ಒಂದು ದೀಪ ಹಚ್ತಿದ್ರು. ರಾತ್ರಿ ಆದ ತಕ್ಷಣ ದೀಪ ಹಚ್ತಾರೆ, ಬೆಳಿಗ್ಗೆ ಆಗೋ ತನಕ ದೀಪ ಇರುತ್ತೆ. ಸೊ ಆಗಿನ ಕಾಲದಲ್ಲಿ ಏನು ಅಂದ್ರೆ, ಮನೇಲಿ ಜಾಸ್ತಿ ಪ್ರೀತಿ ಜಗಳ ಏನು ಇರಲ್ಲ ಅಂದ್ರೆ ಅವ್ರು ತುಂಬಾ ಖುಷಿಯಾಗಿರ್ತಾರೆ. ಸೊ ದೀಪ ಹಚ್ತಾನೆ ಇರುತ್ತೆ, ಆ ಥರ ಒಂದು ಇದು ಅವ್ರದ್ದು ಕಲ್ಪನೆ, ಸರಿನಾ? ಸೊ ಯಾವಾಗಲೂ ಅವ್ರದ್ದು ದೀಪ ಹಚ್ಕೊಂಡೇ ಇರುತ್ತೆ, ಇಡೀ ಬೆಳಿಗ್ಗೆ ಇಡೀ ರಾತ್ರಿ ಹಚ್ಕೊಂಡ್ರೆ ಇಡೀ ಪೂರ ದಿನ ಪೂರ ರಾತ್ರಿ ಆಗ್ಬಿಟ್ಟು ಮಾರ್ನಿಂಗ್ ತನಕ ಹಂಗೆ ಆನೇ ಇರುತ್ತೆ. ಸೊ ಒಂದಿನ ರಾಜ ರಾಣಿ ಮಹಲಿಂದ ಆಚೆ ಬಂದ್ಬಿಟ್ಟು, ಆಚೆ ಅಂದ್ರೆ ಬಾಲ್ಕನಿ ಇರುತ್ತೆ, ಬಾಲ್ಕನಿಯಲ್ಲಿ ಬಂದು ಮಾತಾಡೋದು, ಅವ್ರದ್ದು ಏನಾದ್ರು ಡೆಬಿಟ್ ಇದ್ರು ಏನಾದ್ರು ಜಗಳ ಆದ್ರೂ ಅಲ್ಲೇ ಬಂದು ಮಾತಾಡ್ತಿರ್ತಾರೆ, ನಾರ್ಮಲಿ ಮಾತಾಡ್ತಾ ಇರ್ತಾರೆ. ಸೊ ಮಾತೆಲ್ಲ ಮುಗ್ದಾದ್ಮೇಲೆ ರಾಜ ರಾಣಿ ಆ ದೀಪದ ಕಡೆ ನೋಡ್ತಾರೆ. ನೋಡ್ಬಿಟ್ಟು ಹೇಳ್ತಾರೆ, ಇವ್ರದ್ದೊಂದು ಚೆನ್ನಾಗಿರೋ ಪ್ರೀತಿ ಲವ್ ಸ್ಟೋರಿ ಅಲ್ವಾ, ಚೆನ್ನಾಗಿದೆ ಇವ್ರ ಲೈಫ್ ಅಂತ. ಅದಕ್ಕೆ ರಾಣಿ ಅಂತಾಳೆ, ಅದು ಅಲ್ಲಿರೋ ಹುಡುಗಿ ಇದ್ದಾಳಲ್ಲ, ಆ ವ್ಯಾಪಾರಿ ಹೆಂಡ್ತಿದ್ದಾಳ, ಅವಳಿಂದಾನೆ, ಅವಳು ತುಂಬಾ ಬುದ್ಧಿವಂತೆ, ಅದಕ್ಕೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಳೆ ಅಂತ. ಅದಕ್ಕೆ ರಾಜ ಅಂತಾನೆ, ಇಲ್ಲ ಇಲ್ಲ, ಅದೆಲ್ಲ ಹುಡುಗನಿಂದಾನೇ ಇರೋದು, ಆ ವ್ಯಾಪಾರಿಯಿಂದಾನೇ ಇರೋದು. ಯಾಕಂದ್ರೆ ವ್ಯಾಪಾರಿ ತುಂಬಾ ಆಲೋಚಿಸ್ತಾನೆ, ಏನ್ ಮಾತಾಡ್ಬೇಕಂದ್ರೂ ಚೆನ್ನಾಗಿದ್ದಾನೆ, ಅದಕ್ಕೆ ಅವನೇ ಮೇಂಟೈನ್ ಮಾಡ್ತಿರೋದು, ಅವನಿಂದಾನೇ ಅದು ಅಷ್ಟು ಸುಖವಾಗಿರೋದು ಅಂತ. ಸೊ ಅವರು ಮಾತಾಡ್ಕೊಂಡು ಮಾತಾಡ್ಕೊಂಡು ಆಮೇಲೆ ಅಂದ್ಕೋತಾರೆ, ಏನಕ್ಕೆ ಸುಮ್ಮನೆ ನಾವು ಜಗಳ ಮಾಡ್ಕೊಳ್ಳೋದು, ಒಂದು ಪರೀಕ್ಷೆ ಇಡೋಣ ಇಬ್ರಿಗೂ, ಅದ್ರಲ್ಲಿ ಯಾರು ವಿನ್ ಆಗ್ತಾರೆ ಯಾರು ಎಂತವ್ರು ಅಂತ ಗೊತ್ತಾಗುತ್ತೆ ಅಂತ. ಸೊ ಇಬ್ರು ಯೋಚನೆ ಮಾಡಿಬಿಟ್ಟು ಏನ್ ಮಾಡ್ತಾರೆ, ಫಸ್ಟು ಆ ವ್ಯಾಪಾರಿ ಕಡೆಗೆ ಇಲ್ಲಿಂದ ರಾಣಿ ಕಡೆಯಿಂದ ಒಬ್ಬ ಕೆಲ್ಸದವನು ಹೋಗ್ತಾನೆ. ಹೋಗ್ಬಿಟ್ಟು ಒಂದು ಲೆಟರ್ ಕೊಡ್ತಾನೆ, ಹೇಳ್ತಾನೆ ರಾಣಿ ಕಡೆಯಿಂದ ಬಂದಿರೋ ಒಂದು ಲೆಟರ್ ಅಂತ. ಕೊಟ್ಬಿಟ್ಟು ಹೇಳ್ತಾನೆ, ಇದನ್ನ ಓದು ಏನು ಅಂತ ಹೇಳು ಅಂತ. ಅದಕ್ಕೆ ಅವನು ಓಪನ್ ಮಾಡಿಬಿಟ್ಟು ಪೇಪರ್ ಲೆಟರ್ ನೋಡ್ಬೇಕು ಅಂದ್ರೆ ಲೆಟರ್ ಬರ್ದಿರುತ್ತೆ, ನೀನ್ ನಿನ್ನ ಹೆಂಡ್ತಿನೂ ಸಾಯಿಸ್ಬಿಡು, ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ, ನೀನು ಸಾಯಿಸ್ಬಿಟ್ರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಬರ್ದಿರುತ್ತೆ. ಸೊ ಅವ್ನು ವ್ಯಾಪಾರಿ ಹೇಳ್ತಾನೆ, ಇಲ್ಲ ಹಂಗಾಗಲ್ಲ, ನಾನು ನನ್ನ ಹೆಂಡ್ತಿನ ತುಂಬಾ ಪ್ರೀತಿಸ್ತೀನಿ, ಈ ಥರ 100 ರಾಣಿ ಬಂದ್ರು ನಾನು ಅವಳನ್ನ ಏನು ಮಾಡಲ್ಲ, ನಾನು ಸಾಯೋ ತನಕ ಒಟ್ಟಿಗೆ ಇರಬೇಕು ಅಂದ್ಕೊಂಡಿದ್ದೀನಿ, ರಿಜೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ರಿಜೆಕ್ಟ್ ಮಾಡಿಬಿಟ್ಟು ವಾಪಸ್ ಕಳಿಸ್ತಾನೆ. ನೆಕ್ಸ್ಟ್ ಡೇ ರಾಜ ಕಳಿಸ್ತಾನೆ ಅಲ್ಲಿಂದ ರಾಣಿ ಆ ವ್ಯಾಪಾರಿ ಹೆಂಡತಿ ಮನೆಗೆ, ಹೆಂಡತಿ ಹತ್ರ. ಹೆಂಡತಿ ಓದ್ತಾಳೆ, ಓದ್ಬಿಟ್ಟು ಹೇಳ್ತಾನೆ, ಹೆಂಡ್ತಿನೇ ಅದ್ರ ಆ ಚೀಟಿಯಲ್ಲೂ ಹಂಗೆ ಇರುತ್ತೆ, ನೀನು ನಿನ್ನ ಗಂಡನ ಸಾಯಿಸ್ಬೇಕು, ಆವಾಗ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ರಾಜ ಬರ್ದಿರೋ ಥರ ಇರುತ್ತೆ. ಸೊ ಅದಕ್ಕೆ ಸೈನಿಕ ಹೋಗಿರ್ತಾನಲ್ಲ, ಅವನ ಹತ್ರ ಅವಳು ಹೇಳ್ತಾಳೆ, ವ್ಯಾಪಾರಿ ಹೆಂಡತಿ, ನೀವೊಂದು ಕೆಲಸ ಮಾಡು, ನಾಳೆ ರಾತ್ರಿ 1 ಗಂಟೆಯಿಂದ 2 ಗಂಟೆ ಮಧ್ಯದಲ್ಲಿ ನಾನು ಅದು ದೀಪ ಇದೆಯಲ್ಲ, ದೀಪನ ಹಾರಿಸ್ಬಿಡ್ತೀನಿ, ಆ ಟೈಮ್ ನೋಡ್ಬಿಟ್ಟು ನಾನು ಅವನನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅವ್ನು ವಾಪಸ್ ಬಂದ್ಬಿಟ್ಟು ರಾಜನ ಹತ್ರ ಹೇಳ್ತಾನೆ, ಹಿಂಗೆ ಹಿಂಗೆ ಹೇಳಿದ್ಲು ಅವಳು ಅಂತ. ಅವ್ನಿಗೆ ಏನನ್ಸುತ್ತೆ, ಆಗಿರ್ಬೋದು ಆಗಿರ್ದೇನು ಇರ್ಬೋದು, ಸುಮ್ಮನೆ ಏನಾದರೂ ಟ್ರ್ಯಾಪ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸರಿ ಅಂತ ಎಲ್ಲ ಸೈನಿಕರಿಗೆ ಹೇಳ್ತಾನೆ, ನೀ ಆ ವ್ಯಾಪಾರಿ ಮನೆ ಫುಲ್ ಸರೌಂಡಿಂಗ್ ಆಗಿಬಿಟ್ಟು ಆರ್ಮಿ ನಿಂತಿರಬೇಕು. ಆ ಲೈಟ್ ಯಾವಾಗ ಆಫ್ ಆಗುತ್ತೆ ಆವಾಗ ಅಂದ ಒಳಗೆ ಹೋಗ್ಬಿಟ್ಟು ಅವನನ್ನು ಬಚಾವ್ ಮಾಡಬೇಕು ಅಂತ. ಸರಿ ಆಗುತ್ತಾ ಇಲ್ವ ಅಂತ ಎಲ್ಲ ಕಾಯ್ದು ಕೂತು ಆ ಲೈಟ್ ನೋಡ್ತಾ ಇರಬೇಕು ಅಂದರೆ ಕರೆಕ್ಟಾಗಿ 1ರಿಂದ 3 ಗಂಟೆ, 1ರಿಂದ 2 ಗಂಟೆ ಮಧ್ಯದಲ್ಲಿ ಲೈಟ್ ಆಫ್ ಆಗುತ್ತೆ. ಆಫ್ ಆದ ತಕ್ಷಣ ಸೈನಿಕರೆಲ್ಲ ಒಳಗಡೆ ಹೋಗ್ಬಿಟ್ಟು ಅಟ್ಯಾಕ್ ಮಾಡಿ ಒಳಗಡೆ ನೋಡಬೇಕು ಅಂದರೆ ಅವಳು ಏನು ಮಾಡ್ತಿರ್ತಾಳೆ ಅಂದರೆ ಅವನಿಗೆ ಹಗ್ಗ ಸುತ್ತಿಸ್ಬಿಟ್ಟು ನೇಣು ಹಾಕ್ಸ್ಬಿಟ್ಟಿರ್ತಾಳೆ. ಅವಳು ಫಸ್ಟ್ಗೆ ಪ್ಲ್ಯಾನ್ ಮಾಡಿಬಿಟ್ಟು ನೇಣು ಹಾಕ್ಸ್ಬಿಟ್ಟಿರ್ತಾಳೆ. ಹೋಗ್ಬೇಕು ಅಂದರೆ ಅವ್ರು ಎಷ್ಟು ಕಷ್ಟಪಟ್ಟರು ಅವನು ಉಳ್ಸೋಕ್ಕಾಗಲ್ಲ. ರಾಜನ್ಗೆ ಮಾತು ಅವಳನ್ನ ಅರೆಸ್ಟ್ ಮಾಡ್ತಾರೆ, ವ್ಯಾಪಾರಿ ಹೆಂಡತಿನ ಅರೆಸ್ಟ್ ಮಾಡ್ತಾರೆ. ರಾಜನ್ಗೆ ಫುಲ್ ಸಿಟ್ಟು ಬರುತ್ತೆ ಅವಳ ಮೇಲೆ. ರಾಜ ಏನು ಮಾಡಿದ್ರು ಅವನನ್ನು ಬದುಕಕ್ಕಾಗಲ್ಲ, ಅದೊಂದು ಗಿಲ್ಟು ಇರುತ್ತೆ ಅವನಿಗೆ. ಸೊ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ಬಿಟ್ಟು ಏನು ಮಾಡ್ತಾನೆ, ಒಂದು ಆರ್ಡರ್ ಕೊಡ್ತಾನೆ, ನಾನಿವಾಗ ಶಿಕಾರಿಗೆ ಹೋಗ್ತಾ ಇದ್ದೀನಿ ಬೇಟೆಯಾಡೋಕ್ಕೆ, ಬೇಟೆಯಾಡಿ ವಾಪಸ್ ಬರೋ ಅಷ್ಟರಲ್ಲಿ ಈ ಊರಲ್ಲಿ ಯಾವುದೇ ಹುಡುಗಿರು ಇರಬಾರ್ದು, ಎಲ್ಲರೂ ತಲೆ ಕತ್ತರಿಸಾಕ್ಬಿಡಿ ಅಂತ. ಯಾಕಂದ್ರೆ ಅವ್ನಿಗೆ ಅಷ್ಟು ಗಿಲ್ಟ್ ಆಗಿರುತ್ತೆ, ಹುಡುಗಿರು ಇಷ್ಟು ಮೋಸ ಮಾಡ್ತಾರ ಅಂತ ತುಂಬಾನೇ ತುಂಬಾನೇ ಗಿಲ್ಟ್ ಆಗಿರುತ್ತೆ. ಸೊ ಏನು ಮಾಡ್ತಾನೆ, ಮಂತ್ರಿಗೆ ತಲೆ ಬಿಸಿ ಶುರು ಆಗುತ್ತೆ. ಯಾಕಂದ್ರೆ ಅವ್ನು ಹಂಗೆ ಮಾಡೋಕ್ಕಾಗಲ್ವಲ್ಲ ನಾರ್ಮಲಿ. ಇವನು ಕುದುರೆ ಎತ್ಕೊಂಡು ಶಿಕಾರಿಗೆ ಹೋಗ್ತಾನೆ, ಅದೇ ಬೇಟೆ ಆಡಕ್ಕೆ ಹೋಗ್ತಾನೆ. ಮಂತ್ರಿಗೆ ತುಂಬ ಭಯ ಆಗುತ್ತೆ, ಹೆಂಗೆ ಇದು ಮಾಡೋದು ಅಂತ. ಮಂತ್ರಿ ಹೋಗ್ಬಿಟ್ಟು ಅವ್ರ ಅಪ್ಪನ ಹತ್ರ ಹೇಳ್ತಾನೆ. ಮಂತ್ರಿ ಅವನ ಅಪ್ಪ ಬಂದ್ಬಿಟ್ಟು ರಾಜನ್ ಅಪ್ಪ ಇದ್ದಾರಲ್ಲ ಆ ಟೈಮಲ್ಲಿ ಮಂತ್ರಿ ಆಗಿರೋನು. ಸೊ ಹೋಗ್ಬಿಟ್ಟು ಅಪ್ಪನ ಹತ್ರ ಕೇಳ್ತಾನೆ, ಹಿಂಗೆ ಹಿಂಗಾಯ್ತು ಏನು ಮಾಡೋದು ಅಂತ. ಅದಕ್ಕೆ ಫಸ್ಟ್ ಹೇಳ್ತಾನೆ ಅವರಪ್ಪ, ಮಂತ್ರಿ ಅವರಪ್ಪ, ನೀವು ಹೋಗಿ ಫಸ್ಟ್ ಬಚ್ಚಿಡ್ಕೊ, ಯಾಕಂದ್ರೆ ರಾಜ ಬಂದ ತಕ್ಷಣ ಅವ್ನು ಹೇಳ್ದಂಗೆ ಏನೂ ಆಗಿಲ್ಲ ಅಂದ್ರೆ ಅವ್ನು ನಿನ್ನ ಮೇಲೆ ಸಿಟ್ಟು ತೋರಿಸ್ಕೋತಾನೆ, ನೀನು ಬಚ್ಚಿಟ್ಕೊ, ನಾನು ಮೇಂಟೈನ್ ಮಾಡ್ತೀನಿ ಅಂತ. ರಾಜ ಬೇಟೆಗೆ ಹೋಗಿದ್ದಾನೆ, ವಾಪಸ್ ಬರ್ತಾನೆ. ಬಂದಾದ್ಮೇಲೆ ಹುಡ್ಕಕ್ಕೆ ಶುರು ಮಾಡ್ತಾನೆ ಮಂತ್ರಿ, ಇಲ್ಲ ಮಂತ್ರಿ ಇಲ್ಲ ಮಂತ್ರಿ ಇಲ್ಲ. ಮಂತ್ರಿ ಮನೆಗೆ ಬರ್ತಾನೆ. ಮಂತ್ರಿ ಅವರ ಅಪ್ಪ ಅಲ್ಲಿ ಕೂತಿರ್ತಾನೆ. ಆವಾಗ ಮಂತ್ರಿ ಅವರ ಅಪ್ಪನೇ ಹೇಳ್ತಾನೆ, ನೋಡು ನೀನೇನು ಹೇಳಿದೀನಿ ಅಂತ ನನಗೆ ಗೊತ್ತು, ನಂದೊಂದು ಮಾತು ಕೇಳು, ಚಿಕ್ಕ ಒಂದು ಸ್ಟೋರಿ ಹೇಳ್ತೀನಿ ಅಷ್ಟೇ, ಅದಾದ್ಮೇಲೆ ನನ್ನ ಮಗ ನಾನೇ ಹುಡುಕ್ಬಿಟ್ಟು ಕೊಡ್ತೀನಿ ಬೇಕು ಅಂದ್ರೆ.